ನೀವೀಗ ಕೇಳಿದ್ದು ಮಸ್ಕಿಟೋ ನಾಯ್ಸ್ ಅಲ್ಲ, but world's first known recorded voice. ಸೌಂಡ್ನ ಕೇಳ್ಬೋದು ನಿಜ, ಆದರೆ ಅದನ್ನ ನೋಡ್ಬೋದಾ?
ಆಗಲ್ಲ.
ಈ ಪ್ರಶ್ನೆ ಒಬ್ಬ ಬುಕ್ ಸೆಲ್ಲರ್ಗೆ ಹುಟ್ಟಿದ್ಕೆ ನಾವಿವತ್ತು ಸಿನಿಮಾನ ಸೌಂಡ್ ಜೊತೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರು ತಪ್ಪಾಗಲ್ಲ. Welcome to Cinema Paradiso. ವಿಡಿಯೋನ ಎಂಡ್ವರೆಗೂ ನೋಡಿ, cause there is a surprise.
ಓಕೆನಾ?
ನಾವು ನೋಡಿದೆಲ್ಲ ಕ್ಯಾಪ್ಚರ್ ಮಾಡಬೇಕು ಅಂತ ಕ್ಯಾಮ್ರಾನ ಕಂಡು ಹಿಡಿದ್ರು. ಅದೇ ರೀತಿ ನಾವು ಕೇಳಿದೆಲ್ಲ ರೆಕಾರ್ಡ್ ಮಾಡಬೇಕು ಅಂತ ಎಡ್ವರ್ಡ್ ಲಿಯನ್ ಸ್ಕಾಟ್ ಡೆ ಮಾರ್ಟಿನ್ ಮಿಲ್ಲೆ ಅವರು ಡಿಸೈಡ್ ಮಾಡ್ತಾರೆ. ಕಿವಿ ವರ್ಕ್ ಆಗೋ ಮೆಕ್ಯಾನಿಸಮ್ ರೀತಿಯಲ್ಲೇ ಫೋನೋಟೋಗ್ರಾಫ್ ಡಿವೈಸ್ನ ಕಂಡು ಹಿಡಿತಾರೆ. ಇದು ಸೇಮ್ ಕಿವಿ ಥರನೇ ವರ್ಕ್ ಆಗ್ತಿತ್ತು. ಅಂದರೆ ಕಿವಿಯಿಂದ ಸೌಂಡ್ನ ಕೇಳಿಸ್ಕೊಂಡು ಮತ್ತೆ ವಾಪಸ್ ಕಿವಿಯಿಂದನೇ ಹೇಳೋಕ್ಕಾಗ್ತಿರ್ಲಿಲ್ಲ ಅಲ್ವಾ? ಅದೇ ರೀತಿ ಈ ಡಿವೈಸ್ ಬರೀ ರೆಕಾರ್ಡ್ ಮಾಡ್ಕೊತಿತ್ತು, ಬಟ್ ಪ್ಲೇಬ್ಯಾಕ್ ಮಾಡ್ತಿರ್ಲಿಲ್ಲ. ಬಟ್ ಇದರಲ್ಲಿ ಸೌಂಡ್ನ ನೋಡ್ಬೋದಿತ್ತು. ಹೌದು, ರೆಕಾರ್ಡ್ ಆದಂಥ ಸೌಂಡ್ ವೇವ್ಸ್ನ ಈ ಥರ ಫಿಸಿಕಲ್ ಆಗಿ ನೀಡಲ್ಸ್ ಮುಖಾಂತರ ರೆಕಾರ್ಡ್ ಮಾಡ್ಕೊತಿತ್ತು. ಎರಡು ಸಾವಿರದ ಎಂಟರಲ್ಲಿ ರಿಸರ್ಚರ್ಸ್ ಈ ಆಡಿಯೋಗ್ರಾಫ್ನ ಸೌಂಡಾಗಿ ಕನ್ವರ್ಟ್ ಮಾಡ್ತಾರೆ. ಆಗ ಅವ್ರಿಗೆ ಸಿಕ್ಕಿದ್ದೇನೆಂದರೆ,
Au clair de la lune, mon ami Pierrot.
so the first ever human voice recording was not a sound, but it was a song. ಎಲ್ರಿಗೂ ವಿಶ್ವ ಸಂಗೀತ ದಿನದ ಹಾರ್ದಿಕ ಶುಭಾಶಯಗಳು. ಮ್ಯಾಟರ್ ಹೊಸದನ್ಸಿದ್ರೆ ಶೇರ್ ಮಾಡಿ, ಆ್ಯಂಡ್ ಇದೇ ಥರ ಇಂಟ್ರೆಸ್ಟಿಂಗ್ ಕಾಂಟೆಂಟ್ ಬೇಕಂದರೆ ಶೀಟೆಲ್ಸ್ನ ಫಾಲೋ ಮಾಡಿ.